ಒಳ ಮೀಸಲಾತಿಗೆ ಸುಪ್ರೀಂ ಕೋರ್ಟ್ ಅಸ್ತು ನೀಡಿದ್ದಕ್ಕೆ ನಗರದಲ್ಲಿಂದು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸಂಭ್ರಮಾಚರಣೆ ನಡೆಸಲಾಯಿತು. ಇನ್ನು ಮಾದಿಗ ಮಹಾಸಭಾದ ವತಿಯಿಂದ ಶುಕ್ರವಾರ ಸಂಜೆ 5:30ಕ್ಕೆ ನಗರ ಪೊಲೀಸ್ ಠಾಣೆ ಬಳಿಯ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ದು ಅಂಬೇಡ್ಕರ್ ಪರ ಘೋಷಣೆಗಳನ್ನು ಕೂಗಿ ಸಂಭ್ರಮಾಚರಣೆ ನಡೆಸಲಾಯಿತು. ಅಷ್ಟೇ ಅಲ್ಲದೆ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಭಾಗವಹಿಸಿದ್ದು ಸುಪ್ರೀಂ ಕೋರ್ಟ್ ಏಳು ಸದಸ್ಯರುಗಳನ್ನು ಒಳಗೊಂಡ ಸಂಸದೀಯ ಪೀಠ ಐತಿಹಾಸಿಕವಾದ ತೀರ್ಪನ್ನು ಪ್ರಕಟಿಸುವ ಮೂಲಕ ದೇಶದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದಲ್ಲಿಯೂ ಅಸ್ಪೃಶ್ಯ ಜಾತಿಗಳಿಗೆ ಮೀಸಲಾತಿ ನೀಡಬೇಕೆಂಬ ಮಹತ್ವದ ತೀರ್ಪನ್ನು ನೀಡಿದೆ. ಈ ತೀರ್ಪಿನ ಬಗ್ಗೆ ಮಾದಿಗ ಮಹಾಸಭಾ ಅಭಿನಂದನೆಗಳು ಸಲ್ಲಿಸಿದ್ದು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ಅಷ್ಟೇ ಅಲ್ಲದೆ ಅಂಬೇಡ್ಕರ್ ಪರ ಘೋಷಣೆಗಳನ್ನು ಕೂಗಿ ಸಂಭ್ರಮಾಚರಣೆ ಸಹ ನಡೆಸಲಾಯಿತು.
ವಿಶ್ವ ಜ್ಞಾನಿಗೆ, ವಿಶ್ವ ಜ್ಞಾನಿಗೆ, ವಿಶ್ವ ಜ್ಞಾನಿಗೆ.
ಏ, ಅಷ್ಟ್ ಜನ ಹೋಗ್ಬೇಡ್ರಪ್ಪ ಮೇಲೆ, ಬಹಳ ಜನ ಇರ್ತಾರೆ ಕಂತು. ಓಕೆನಾ? ಬೇಡ ಅಂತ ಹೇಳ್ರಿ, ಬೇಡ, ನೀವು ಅಷ್ಟೇ ಇರ್ರಿ. ಏ ಹನುಮಂತಪ್ಪವ್ರೆ, ಬೇಡ ಅಂತ ಹೇಳ್ರಿ, ಬೇಡ ಅಂತ ಹೇಳ್ರಿ ಅವ್ರನ್ನ ಹುಡುಗರು. ಓಯ್, ಸಾಕ್ ಬಿಡ್ರಿ, ಕೆಳಗಡೆ ಇರ, ಇರಿ ಕೆಳಗಡೆ, ಸಾಕು ಇಳಿರಿ. ಏನ ಮಾಡೋದು? ಕಂತು ಮಿನಿಮಮ್ ಕಂತು ಇರುತ್ತೆ ಬಾಯ್ ಕೆಳಗಡೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸುಪ್ರೀಂ ಕೋರ್ಟ್ ಆದೇಶಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸುಪ್ರೀಂ ಕೋರ್ಟ್ ಆದೇಶಕ್ಕೆ.
ಏ ತಮ್ಮ.
ಜಿಂದಾಬಾದ್, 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 ಜಿಂದಾಬಾದ್. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ತೀರ್ಪಿಗೆ, ಸುಪ್ರೀಂ ಕೋರ್ಟ್ ನ್ಯಾಯ ತೀರ್ಪಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.